ಅದು ಬ್ಲಡ್ ಬ್ಯಾಂಕಲ್ಲಿ ಏನಾದರೂ ಸನಾತನ ಧರ್ಮದ ಬ್ಲಡ್ ಬ್ಯಾಂಕು ಮತ್ತೆ ದಲಿತ ಮಹಿಳಾ ಬ್ಲಡ್ ಬ್ಯಾಂಕ್ ಅಂತ ಏನಾದರೂ ಇದೆಯಾ? ಈಗ ಇವ್ರ ಕ್ಷಮೆ ಅಲ್ಲ, ಇವ್ರ ಮೇಲೆ ಕೂಡಲೇ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ಬೇಕು. ಇವ್ರ ಮೇಲೆ ಬಡವರಿಗೆ ಮತ್ತೆ ಶ್ರೀಮಂತರಿಗೆ, ದಲಿತರಿಗೆ ಮತ್ತೆ ಸನಾತನ ಧರ್ಮದವರಿಗೆ ಅಂತ ಏನಾದರೂ ಒಂದು ಬೇರೆ ಎಕ್ಸ್ಟ್ರಾ ಏನಾದರೂ ಕಾನೂನು ಇದೆಯಾ? ಕೀಳಾಗಿ ಕಾಳ್ತಕ್ಕಂಥ ದಲಿತ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ಅವಕಾಶ ಸಿಗ್ಲಿ, ದಲಿತ ಮಹಿಳೆಯರು ಸಹ ಅಲ್ಲಿ ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಸಮಯ ಸಂದರ್ಭನೂ ಬಂದ್ರೆ ದಲಿತ ಮಹಿಳೆಯರು ಸಹ ಉದ್ಘಾಟನೆ ಮಾಡ್ತಾರೆ ದಸರಾ ಉತ್ಸವವನ್ನ. ಅದನ್ನ ಬಿಟ್ಟುಬಿಟ್ಟು ಈಗ ದಲಿತ ಮಹಿಳೆಯರನ್ನ ಮಂಗಳಾರತಿ ಮಾಡ್ತಕ್ಕಂಥ ಕೆಲಸನ ತಂದೊಟ್ಕೊಂಡಿದ್ದಾರೆ. ಈಗ ಒಂದು ಹಾಸ್ಪಿಟ್ಲಿಗೆ ಹೋಗ್ತಾರೆ ಅಂತ ಅನ್ಕೊಳ್ಳಿ, ಅದನ್ನ ಏನು ಈಗ ಸನಾತನ ಧರ್ಮದ ಮಹಿಳೆಯರು ಮತ್ತೆ ದಲಿತ ಮಹಿಳೆಯರು ಅಂತ ಅನ್ನೋದ್ರ ಹೆಸರು ಇದೆಯಾ? ದಲಿತ ಮಹಿಳೆಯರ ಬಗ್ಗೆ ಯತ್ನಾಳ್ ಅವರು ಕೊಪ್ಪಳದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅದು ಈಗ ಎಫ್ ಐ ಆರ್ ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ದಲಿತ ಮಹಿಳೆಯರ ಬಗ್ಗೆ ಮಾತಾಡಲಿಕ್ಕೆ ಏನು ಅರ್ಹತೆ ಇದೆ ಇವರಿಗೆ? ದಸರಾ ಉತ್ಸವ ಉದ್ಘಾಟನೆ ಮಾಡಲಿಕ್ಕೆ ಸನಾತನ ಧರ್ಮದವರೇ ಬರಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ನಾಚಿಕೆ ಆಗ್ಬೇಕು ಇವ್ರಿಗೆ. ಅವಕಾಶ ಸಿಗ್ಲಿ, ದಲಿತ ಮಹಿಳೆಯರು ಸಹ ಅಲ್ಲಿ ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಸಮಯ ಸಂದರ್ಭನೂ ಬಂದ್ರೆ ದಲಿತ ಮಹಿಳೆಯರು ಸಹ ಉದ್ಘಾಟನೆ ಮಾಡ್ತಾರೆ ದಸರಾ ಉತ್ಸವವನ್ನ. ಅದನ್ನ ಬಿಟ್ಟುಬಿಟ್ಟು ಈಗ ದಲಿತ ಮಹಿಳೆಯರನ್ನ ಮಂಗಳಾರತಿ ಮಾಡ್ತಕ್ಕಂಥ ಕೆಲಸನ ತಂದೊಟ್ಕೊಂಡಿದ್ದಾರೆ. ದಲಿತ ಮಹಿಳೆಯರ ಬಗ್ಗೆ ಮಾತಾಡಲಿಕ್ಕೆ ಏನು ಅರ್ಹತೆ ಇದೆ? ಈ ಭಾರತದ ಸಂವಿಧಾನ ಏನಿದೆ, ಈ ಭಾರತದ ಜನದ ಸಂವಿಧಾನ ನೆಲ ಜಲ ಹಸಿರು ಹುಟ್ಟತಕ್ಕಂಥ ಉಳಿಸ್ತಕ್ಕಂಥ ಕೆಲಸದಲ್ಲಿ ಬಹಳ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಭಾರತದ ಸಂವಿಧಾನಕ್ಕೆ ಅದರದೇ ಆಗಿರ್ತಕ್ಕಂಥ ಮಹತ್ವವಿದೆ. ಮತ್ತು ಇಲ್ಲಿ ಹುಟ್ಟತಕ್ಕಂಥ ಪ್ರಾಣಿ ಪಕ್ಷಿಗಳಿಗೂ ಸಹ ಅದನ್ನು ರಕ್ಷಣೆ ಮಾಡೋದಕ್ಕೂ ಸಹ ಹಕ್ಕುಗಳಿಗೆ ಅದು ಸಂವಿಧಾನ ನಮಗೆ ಕೊಟ್ಟಿದೆ. ಆದರೆ ಈ ದೇಶದ ನೆಲದ ಜಲದಲ್ಲಿ ಹುಟ್ಟಿರ್ತಕ್ಕಂಥ ದಲಿತ ಮಹಿಳೆಯರಿಗೆ ಹೀನಾಯವಾಗಿ ಮಾತಾಡಿದಾರಲ್ಲ, ನಾಚಿಕೆ ಆಗಬೇಕು ಇವ್ರಿಗೆ, ಯತ್ನಾಳ್ ಅವ್ರಿಗೆ. ನಾನು ಹೇಳ್ತಾ ಇದ್ದೀನಿ, ಈಗ ಒಂದೇ ಒಂದು ವಿಷಯ ಹೇಳ್ತಾ ಇದ್ದೀನಿ. ಈಗ ಒಂದು ಹಾಸ್ಪಿಟ್ಲಿಗೆ ಹೋಗ್ತಾರೆ ಅಂತ ಅನ್ಕೊಳ್ಳಿ, ಅದನ್ನ ಏನು ಈಗ ಸನಾತನ ಧರ್ಮದ ಮಹಿಳೆಯರು ಮತ್ತೆ ದಲಿತ ಮಹಿಳೆಯರು ಅಂತ ಅನ್ನೋದ್ರ ಹೆಸರು ಇದೆಯಾ? ಅದು ಬ್ಲಡ್ ಬ್ಯಾಂಕಲ್ಲಿ ಏನಾದರೂ ಸನಾತನ ಧರ್ಮದ ಬ್ಲಡ್ ಬ್ಯಾಂಕು ಮತ್ತೆ ದಲಿತ ಮಹಿಳಾ ಬ್ಲಡ್ ಬ್ಯಾಂಕ್ ಅಂತ ಏನಾದರೂ ಇದೆಯಾ? ಈಗ ಒಂದು ಪಕ್ಷ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಲಿತರ ಹೆಚ್ಚು ಸಂಖ್ಯೆ ಇರ್ತಕ್ಕಂಥ ಜಾಗದಲ್ಲಿ ಇವತ್ತು ಏನಾದರೂ ಈ ಕರ್ನಾಟಕದಲ್ಲಿ ದಲಿತರ ಹೆಣ್ಮಕ್ಳುಗಳು ಏನಾದರೂ ಸ್ವಚ್ಛತೆ ಆಂದೋಲನಗಳಾಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಎಲ್ಲರೂ ಏನಾದರೂ ಕ್ಲೀನ್ ಮಾಡದೆ ಬಿಟ್ಟರೆ ಗಬ್ಬು ನಾತದಿಂದ ನಾರ್ಬೇಕಾಗತ್ತೆ. ಏನು ಇಂಥ ಮುಟ್ಟಾಳವಾಗಿ ಮಾತಾಡಿದಾರಲ್ಲ, ಇವ್ರಿಗೇನು ಹೇಳ್ಬೇಕು? ಇಂಥ ನೀಚಗೆಟ್ಟ ಲಜ್ಜೆಗೆಟ್ಟ ನಾಯಕತ್ವದ ಗುಣಗಳಿರ್ತಕ್ಕಂಥ ಯತ್ನಾಳ್ಗೆ ನಾವ್ ಏನೇನ್ ಬೇಕು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಈ ಒಂದು ರಾಜಕಾರಣಕ್ಕೆ ಬಂದಿದ್ದಾರಲ್ಲ, ಭಾರತದ ಸಂವಿಧಾನ ಎಲ್ಲವನ್ನೂ ಕೊಟ್ಟಿದೆ, ಅವ್ರಿಗೆ ಅಧಿಕಾರ ಕೊಟ್ಟಿದೆ. ದಲಿತರು ಯಾರು ಹೆಣ್ಮಕ್ಳು ಇವ್ರಿಗೆ ಓಟ್ ಹಾಕಿಲ್ವಾ?
ಯಾರು ಓಟ್ ಹಾಕಿಲ್ವಾ? ಆ ನೋವನ್ನು ಅನುಭವಿಸ್ತಕ್ಕಂಥ ದಲಿತ ಹೆಣ್ಮಕ್ಳಿಗಷ್ಟೇ ಅದರ ನೋವು ಗೊತ್ತಿರುತ್ತೆ. ಈ ಥರ ಹೀನಾಯವಾಗಿ ವ್ಯಂಗ್ಯವಾಗಿ ಮಾತಾಡಿದಾರಲ್ಲ, ಅದ್ರ ನಾಚಿಕೆ ಆಗ್ಬೇಕಲ್ವಾ? ಬರಲಿ ದಲಿತಗಳ ಕೈರಿಗೆ. ಈಗ ಇವ್ರ ಕ್ಷಮೆ ಅಲ್ಲ, ಇವ್ರ ಮೇಲೆ ಕೂಡಲೇ ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು. ಇವ್ರ ಮೇಲೆ ಬುಕ್ ಮಾಡಿ ಕಮ್ಮಿ ಎಣಿಸ್ತಕ್ಕಂಥ ಕೆಲಸನ ಮಾಡಬೇಕು. ದಲಿತ ಮಹಿಳೆಯರೆಲ್ಲ ಸೇರ್ಕೊಂಡು ಪೌರ ಕಾರ್ಮಿಕರು ಸಹ ಈಚೆ ಬರ್ತಕ್ಕಂಥ ನಾಳೆ ದಿವಸ ಮಂಗಳಾರತಿ ಮಾಡಬೇಕಾಗತ್ತೆ. ಇವ್ರಿಗೆ ಇಂಥ ಮುಟ್ಟಾಳರಿಗೆ ಬುದ್ಧಿ ಕಲಿಸ್ಬೇಕಾಗತ್ತೆ. ನಾನು ಅನ್ಕೊಂಡಿದ್ದೆ ಬಸವಣ್ಣನ ತತ್ವಗಳನ್ನು ಅಳವಡಿಸ್ಕೊಂಡು ಒಂದು ರಾಜಕೀಯದಲ್ಲಿ ಬಹಳ ಸಮಾನತೆಯಿಂದ ಮಾತಾಡ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಯತ್ನಾಳ್ ಅವರು ಇವತ್ತು ಒಂದು ದಲಿತ ಮಹಿಳೆಯರ ಬಗ್ಗೆ ಮಾತಾಡ್ತಾರಂದ್ರೆ ಏನ್ ಹೇಳ್ಬೇಕು ಇಂಥ ನೀಚಗೆಟ್ಟ ಲಜ್ಜೆಗೆಟ್ಟ ರಾಜಕಾರಣಿಗಳಿಗೆ? ಈಗ ಮೈಸೂರು ಉತ್ಸವದಲ್ಲಿ ಯಾರೇ ಆಗಿರ್ಬೋದು, ಅವಕಾಶ ಸಿಕ್ಕಿದ್ರೆ ದಲಿತ ಮಹಿಳೆಯರು ಉತ್ಸವಕ್ಕೆ ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಪ್ರಾರಂಭ ಮಾಡಿದ್ರೆ ಖಂಡಿತವಾಗ್ಲೂ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಿಮಗೆ ಮಂಗಳಾರತಿ ಮಾಡೋದಕ್ಕೆ ನಾವು ರೆಡಿ ಆಗಿದ್ದೀವಿ. ಎಚ್ಚರಿಕೆಯಿಂದ ನಾವು ಹೇಳ್ತಾ ಇದ್ದೀವಿ. ಇದನ್ನ ಕೂಡಲೇ ಇವಾಗ ಯಾರೇ ಆಗಿರ್ಬೋದು ಇದನ್ನ ಒಂದು ಕೇಸ್ ಬುಕ್ ಮಾಡಬೇಕು. ಸಾರ್ವಜನಿಕರು ಅಷ್ಟೇ, ಎಲ್ಲರೂ ಅಷ್ಟೇ, ಇವ್ರ ಮೇಲೆ ಕೇಸ್ ಬುಕ್ ಮಾಡಿ ಇವ್ರ ಮೇಲೆ ಅಟ್ರಾಸಿಟಿ ಹಾಕಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾ ಇದ್ದಾರೆ. ಹಿಂದುತ್ವ ಹಿಂದುತ್ವ ಅಂತ ಎಲ್ಲ ನಾವೆಲ್ಲ ಒಂದೇ ನಾವೆಲ್ಲ ಒಂದೇ ಅಂತ ಹೇಳ್ತಾ ಇದ್ದಾರೆ. ಇವರ ಕೊಳಕು ಮನಸ್ಥಿತಿನ ಒಂದೇ ಒಂದೇ ಒಂದು step by step step by by ಅವರೇ ಮಾಡ್ತಾ ಇದ್ದಾರೆ. ಅಂದ್ರೆ ಇವರ ನಾಯಕತ್ವದ ಇದಾರಲ್ಲ, ಇವರ ನಾಯಕರುಗಳಿದಾರಲ್ಲ, ಅವರು ಮಾಡದೇ ಇರತಕ್ಕಂಥ ಕೆಲಸವನ್ನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಾಡ್ತಾ ಬಂದಿದ್ದಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಹಾ, ಮಾನ ಮರ್ಯಾದೆ ಏನು ಇಲ್ವಾ? ಮಹಿಳೆಯರಿಗೆ ಸ್ಥಾನಮಾನ ಎಲ್ಲಿದೆ? ಇವತ್ತು ಭಾರತದ ಸಂವಿಧಾನ ನಾವು ಹುಟ್ಟಿದಾಗ್ಲಿಂದ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಂಡು ಬಂದಿದೀವಿ. ಇವಾಗ ದೇಶದ ನೆಲದ ಜಲ ಮತ್ತೆ ಈ ಕಾನೂನು ಏನಿದೆ ಎಲ್ಲರಿಗೂ ಒಂದೇ ಇದೆ. ಈಗ ನಾನು ಒಬ್ಬ ದಲಿತ ಹೆಣ್ಮಗಳಾಗಿ ನಾನು ಕೇಳ್ತಾ ಇದ್ದೀನಿ, ನಾನು ಈ ನೋವನ್ನು ಅನುಭವಿಸಿದ್ದೀನಿ, ಆ ನೋವು ಅನುಭವಿಸಿದ್ದೀನಿ. ಆದ್ರೆ ಅದರ ನೋವು ಅವ್ರಿಗೆ ಅರಿವಿರೋದಿಲ್ಲ. ಆ ಆ ನೋವು ಅರಿವಾಗಿದ್ರೆ ಅವ್ರು ಆ ಕೆಲಸ ಮಾಡ್ತಿರ್ಲಿಲ್ಲ. ಒಂದು ಪಕ್ಷ ಈಗ ನಾನೇ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀನಿ ಅಂತಂತ ತಿಳ್ಕೊಳ್ಳಿ, ಅವ್ರ ಮೇಲೆ ಯಾವುದೇ ಒಂದು ಆ್ಯಕ್ಷನ್ ತಗೊಳ್ದೆ ಈಚೆ ಬರ್ತಾರೆ. ಅಂದ್ರೆ ಈ ಕಾನೂನಿಗೆ ಒಂದು ರಕ್ಷಣೆ ಇಲ್ವಾ? ಬಡವರಿಗೆ ಮತ್ತೆ ಶ್ರೀಮಂತರಿಗೆ, ದಲಿತರಿಗೆ ಮತ್ತೆ ಸನಾತನ ಧರ್ಮದವರಿಗೆ ಅಂತ ಏನಾದರೂ ಒಂದು ಬೇರೆ ಎಕ್ಸ್ಟ್ರಾ ಏನಾದರೂ ಕಾನೂನು ಇದೆಯಾ? ನಾನು ಇದನ್ನ ಪ್ರಶ್ನೆ ಮಾಡಿ ಕೇಳ್ತಾ ಇದ್ದೀನಿ ಬಿ ಜೆ ಪಿ ಅವರಿಗೆ ಮತ್ತೆ ಸನಾತನ ಧರ್ಮ ಯಾರು ಪಾಲನೆ ಮಾಡ್ತಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ನಾವು ಗೌರವಿಸ್ತೀವಿ, ಇಲ್ಲ ಅಂತಲ್ಲ, ಆದರೆ ಇಷ್ಟೊಂದು ಹೀನಾಯಮಾನವಾಗಿ ಒಂದು ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗಂತೂ ಮೃಗಗಳಿಗಿಂತ ಕೀಳಾಗಿ ಕಾಳ್ತಕ್ಕಂಥ ದಲಿತ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದೀರಲ್ಲ, ನಾಚಿಕೆ ಆಗಬೇಕು ನಿಮಗೆ.